ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KARTET 2024ಕ್ಕೆ ಸಂಬಂಧಪಟ್ಟಂಗೆ ಓಲ್ಡ್ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ತಾ ಇದ್ವಿ. ಸೊ ಈಗಾಗಲೇ ನಾನು 2014ರ ಒಂದು ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯನ್ನು ಭಾಗ 1, ಭಾಗ 2ರಲ್ಲಿ ಮಾಡಿ ಹಾಕಿದ್ದೆ. ಸೊ ಎಲ್ಲ ಒಂದು ವೀಡಿಯೋನ ನೀವು ನೋಡಿದ್ದೀರಾ ಅಂತ ಭಾವಿಸ್ತೀನಿ. ಯಾರು ನೋಡಿರಲ್ಲ, ಸೊ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೂಡ ಕೊಟ್ಟಿರ್ತೀನಿ, ನೋಡಿಕೊಂಡು ನಂತರದಲ್ಲಿ ಇದು ನಾನು ಇವಾಗ ಮಾಡ್ತಕ್ಕಂಥ ಒಂದು ಕ್ವಶನ್ ಪೇಪರ್ ಯಾವುದು ಅಂದರೆ 2015 ನೋಡಿದ್ದು. 2015ರ TETಯ ಹಳೆಯ ಪ್ರಶ್ನೆ ಪತ್ರಿಕೆ ಅಥವಾ ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ ಅಂತಂದೇ ಹೇಳ್ಬೋದು. 2015ರಲ್ಲಿ ನಡೆದಂಥ ಒಂದು ಪರೀಕ್ಷೆ ಅಂತಂದೇ ಹೇಳ್ಬೋದು. ಜೊತೆಗೆ ಏನಂತಂದರೆ ಇದು ಸಮಾಜ ವಿಜ್ಞಾನ ಪೇಪರ್ 2 ಬರೀತಕ್ಕಂತಹ ಅಭ್ಯರ್ಥಿಗಳು ಸಮಾಜ ವಿಜ್ಞಾನ ವಿಷಯ ನಿಮ್ಮದು ಮೆಥಡ್ ಏನಾದರೂ ಇದ್ದಾಗ B.Ed ನೀವು 60 ಅಂಕಗಳ ಸಮಾಜ ವಿಜ್ಞಾನ ಪೇಪರನ್ನು ಬರೀಬೇಕಾಗತ್ತೆ. ಸೊ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತೆ 60 ಅಂಕಗಳಿಗೆ ನಿಮಗೆ ಪ್ರಶ್ನೋತ್ತರಗಳು ಇರ್ತವೆ. ಸೊ ಆ ಒಂದು ಪೇಪರ್ ಇದು ಸೆಕೆಂಡ್ ಪೇಪರಲ್ಲಿ ಇರುತ್ತೆ. ಸೊ ನಾನಿವಾಗ ಅದನ್ನು ಏನು ಮಾಡ್ತೀನಿ, ಸಾಲ್ವ್ ಮಾಡ್ತಾ ಹೋಗ್ತೀನಿ. ಪ್ರಮುಖ 30 ಪ್ರಶ್ನೆಗಳನ್ನು ನಾನಿಲ್ಲಿ ಈ ಒಂದು ಕ್ಲಾಸಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಇನ್ನು 30 ಪ್ರಶ್ನೆಗಳನ್ನು ನಾನು ನಾಳೆ ಕ್ಲಾಸ್ನಲ್ಲಿ ಮಾಡ್ತೀನಿ ಅಂತಂದು ಹೇಳ್ತಾ, ಸೊ ಹಂಗಂದ್ರೆ ನೋಡೋಣ ಇವಾಗ. ನೋಡಿ, ಇಲ್ಲಿ ಏನಂತಂದರೆ ಪ್ರಮುಖವಾಗಿ ಇದು 2015, 14 ಯಾರ್ಯಾರೆಲ್ಲ ಬರ್ಕೊಂಡಿರಲ್ಲ, ಸೊ ಇದು 15 ಅಂತ ಹಾಕಿ ಬರ್ಕೊಳ್ಳಿ. ಓಕೆ, ಆರಂಭಿಸೋಣ. ಹಂಗಂದ್ರೆ ನೋಡೋಣ. ಹಂಗಂದ್ರೆ ಮೊದಲ ಪ್ರಶ್ನೆಯನ್ನು ನೋಡಿ, 91ನೇ ಪ್ರಶ್ನೆ ಸಂಖ್ಯೆ ಅಂದರೆ ಇಲ್ಲಿ ಪ್ರಮುಖವಾಗಿ 1ರಿಂದ 30 ಕನ್ನಡ ಇರುತ್ತೆ, 31ರಿಂದ 60 ಇಂಗ್ಲೀಷ್ ಇರುತ್ತೆ, 61ರಿಂದ 90 ಸೈಕಾಲಜಿ ಇರುತ್ತೆ. ನೆಕ್ಸ್ಟ್ 91ರಿಂದ 150ರವರೆಗೂ ಕೂಡ ಪ್ರಮುಖ 60 ಅಂಕಗಳ ಸಮಾಜ ವಿಜ್ಞಾನ ಪ್ರಶ್ನೋತ್ತರಗಳಿರ್ತವು ಅಂತಂದು ಹೇಳ್ಬೋದು. ಎಸ್, 91ನೇ ಪ್ರಶ್ನೆ, ಉತ್ಖನನ ಸಂದರ್ಭದಲ್ಲಿ ದೊರೆಯುವಂತಹ ಪುರಾತತ್ವ ಪಳವಳಿಕೆಗಳನ್ನು ಕೆಳಕಂಡ ಈ ವಿಧಾನದಿಂದ ವೈಜ್ಞಾನಿಕ ಪರೀಕ್ಷೆಗೆ ಒಳಪಡಿಸಿ ಅವುಗಳ ಕಾಲ ಪ್ರಾಚೀನತೆಯನ್ನು ನಿರ್ಧರಿಸಲಾಗುವುದು ಅಂತಂದಿದೆ. ಸಿಲಿಕಾನ್ ಮತ್ತು ಪೊಟ್ಯಾಷಿಯಂ, ಕ್ಯಾಲ್ಸಿಯಂ ಮತ್ತು ಯುರೇನಿಯಂ, ಕಾರ್ಬನ್ 14 ಮತ್ತು ಪೊಟ್ಯಾಷಿಯಂ, ಕಾರ್ಬನ್ 14 ಮತ್ತು ಸಿಲಿಕಾನ್ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರವನ್ನು ಗಮನಿಸಿದಾಗ ನೋಡಿ, C14 ಅಂತಂದು ಹೇಳ್ತೇವೆ ನಾವು. ಬಟ್ ಅದು ಏನು ಅಂತಂದು ಉತ್ಖನನ ಮಾಡ್ತಕ್ಕಂತಹ ಒಂದು ವಿಧಾನ ಅಂತಂದು ಕೂಡ ಹೇಳ್ತೇವೆ. ಸೊ ಅದು ಏನಂತಂದು ನೋಡಿದಾಗ ಇಲ್ಲಿ ಮುಖ್ಯವಾಗಿ ಎಸ್, ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಸಿ ನೋಡಿ. ಓಕೆ, ಕಾರ್ಬನ್ 14 ಮತ್ತು ಪೊಟ್ಯಾಸಿಯಂ ಅಂತಂದು ಏನಿದೆ ಇಲ್ಲ, ಕಾರ್ಬನ್ 14 ಮತ್ತು ಪೊಟ್ಯಾಸಿಯಂ ಅಂತಂದು ಏನಿದೆ ಇಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ಎಸ್, 92ನೇ ಪ್ರಶ್ನೆ, ಶ್ರೀ ದಯಾರಾಮ ಸಹಾನಿಯವರು ಹರಪ್ಪ ನಿವೇಶನವನ್ನು ಯಾವಾಗ ಕಂಡುಹಿಡಿದರು ಅಂತಂದಿದೆ. ಇದರ ಸರಿಯಾದ ಉತ್ತರ ಬಂದು 1919, 1920, 1921, 1922 ಅಂತಂದಿದೆ. ಸರಿಯಾದ ಉತ್ತರ 1921. ಓಕೆ, ಎಸ್, ಮುಂದಿನ ಪ್ರಶ್ನೆ, ಇತಿಹಾಸದ ಪಿತಾಮಹ ಅಂತಂದಿದೆ. Polybius, Karl Marx, Herodotus, Arnold Toynbee ಅಂತಂದಿದೆ. ಇತಿಹಾಸದ ಪಿತಾಮಹ ಯಾರು ಅಂತಂದಾಗ ಇಲ್ಲಿ ಸರಿಯಾದ ಉತ್ತರ ಹೆರೋಡಟಸ್. ಓಕೆ, ನೆಕ್ಸ್ಟ್ ಕ್ವಶನ್, ಬುದ್ಧನು ತನ್ನ ಒಂದು ಪ್ರಥಮ ಪ್ರವಚನವನ್ನು ಸಾರನಾಥದಲ್ಲಿ ನೀಡಿದ ಒಂದು ಘಟನೆಯನ್ನು ಏನಂತ ಕರೀತಾರ ಅಂತಂದಿದೆ. ಧರ್ಮ ಬೋಧನೆ, ಧರ್ಮಚಕ್ರ ಪ್ರವರ್ತನ, ಧರ್ಮ ಪ್ರವರ್ತನ, ಧರ್ಮ ಸ್ಥಾಪನೆ ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ, ಧರ್ಮಚಕ್ರ ಪ್ರವರ್ತನ ಆಗಿದೆ ಅಂತಂದು ಹೇಳ್ಬೋದು. ಎಸ್, ಮುಂದಿನ ಪ್ರಶ್ನೆ 95ನೇ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ ಸರಿಯಾದ ಉತ್ತರವನ್ನು ಆರಿಸಿ ಅಂತಂದಿದೆ. ಅಶೋಕನು ಶಿಲಾಶಾಸನಗಳನ್ನು ಹೊರಡಿಸಿದ ಭಾರತದ ಮೊದಲ ಸಾಮ್ರಾಟ. ಚಂದ್ರಗುಪ್ತ ಮೌರ್ಯನು ಸೆಲ್ಯೂಕಸನನ್ನು ಸೋಲಿಸಿ ಅವನ ಮಗಳನ್ನು ವಿವಾಹವಾದನು. ಮಹಾವೀರನು ಪವಿತ್ರ ಕ್ಷೇತ್ರಗಳಾದಂಥ ಲುಂಬಿನಿವನ, ಕಪಿಲವಸ್ತು, ಸಾರನಾಥದಲ್ಲಿ ಧರ್ಮಗೋಷ್ಠಿಯನ್ನು ಏರ್ಪಡಿಸಿದನು. ಶ್ರವಣಬೆಳಗೊಳ ಇದು ಜೈನರ ಧರ್ಮದ ಒಂದು ಪುಣ್ಯಕ್ಷೇತ್ರವಾಗಿದೆ. ಇಲ್ಲಿ ನೋಡಿ, ಎ ಬಿ ಡಿ ಸರಿಯಾಗಿದೆ, ಬಿ ಸಿ ಎ ಸರಿಯಾಗಿದೆ, ಸಿ ಎ ತಪ್ಪು, ಬಿ ಡಿ ತಪ್ಪು ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರವನ್ನು ಗಮನಿಸಿದಾಗ ಆಪ್ಷನ್ 1 ರೈಟ್ ಆನ್ಸರ್ ಆಗುತ್ತೆ ಅಂತಂದೇ ಹೇಳ್ಬೋದು. ಎಸ್, 1 ಏನಿದೆ ಅಂತ ನೋಡಿ, ಎ ಬಿ ಮತ್ತು ಡಿ ಇವೆಲ್ಲ ಕೂಡ ಏನಂತಂದರೆ ಸರಿಯಾದಂಥ ಉತ್ತರಗಳು ಅಂತಂದೇ ಹೇಳ್ಬೋದು. ಇಲ್ಲಿ ನೋಡಿ, ಇಲ್ಲಿ ಮೊದಲನೇದಾಗಿ ಏನಿದೆ ಅಂತಂದರೆ ಅಶೋಕನ ಶಿಲಾಶಾಸನಗಳನ್ನು ಹೊರಡಿಸಿದಂತಹ ಮೊದಲ ಭಾರತೀಯ ಸಾಮ್ರಾಟ, ಇದು ಸರಿಯಾಗಿದೆ. ಇನ್ನು ನೆಕ್ಸ್ಟ್ ನೋಡಿದಾಗ ಬಿ ಕೂಡ ಸರಿಯಾಗಿದೆ. ಏನು ಬಿ ಇದೆ ಅಂತಂದರೆ ಚಂದ್ರಗುಪ್ತ ಮೌರ್ಯನು ಸೆಲೂಕಸನನ್ನು ಸೋಲಿಸಿ. ನೋಡಿ, ಸೆಲೂಕಸ್ ಏನಂತಂದರೆ ಅಲೆಕ್ಸಾಂಡರ್ನ ರಾಯಭಾರಿಯಾಗಿ ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಬರ್ತಾನ. ಅಲ್ಲಿ ಅಲೆಕ್ಸಾಂಡರ್ ಒಂದು ಸೋತಂಥ ಕಾರಣದಿಂದ ಸೆಲೂಕಸನು ಕೂಡ ಪುನಃ ಆತನೊಂದಿಗೆ ಸೋಲ್ತಾನ. ಸೋತು 500 ಆನೆಗಳನ್ನು ಕಾಣಿಕೆಯಾಗಿ ಪಡೆದು ತನ್ನ ಮಗಳಾದಂಥ ಹೆಲೆನಾಳನ್ನು ಚಂದ್ರಗುಪ್ತ ಮೌರ್ಯನಿಗೆ ಕೊಟ್ಟು ಮದುವೆಯನ್ನು ಮಾಡ್ತಾನ ಅಂತ ಓದ್ತೇವೆ ನಾವು. ಸೊ ಹಾಗಾಗಿ ಇದು ಬಿ ಕೂಡ ರೈಟ್ ಆಗಿದೆ. ಇನ್ನು ನೆಕ್ಸ್ಟ್ ಏನಿದೆ, ಸಿ ಏನಿದೆ, ಮಹಾವೀರನು ಪವಿತ್ರ ಕ್ಷೇತ್ರಗಳಾದಂಥ ಲುಂಬನಿವನ, ಕಪಿಲವಸ್ತು, ಸಾರನಾಥದಲ್ಲಿ ಧರ್ಮಗೋಷ್ಠಿನ ಏರ್ಪಡಿಸಿದನಿದೆ, ಇದು ರಾಂಗ್ ಅಂತಂದು ಹೇಳ್ಬೋದು. ಅಲ್ಲಿ ಯಾಕಂದರೆ ಸಾರನಾಥದಲ್ಲಿ ಮಾಡ್ತಾರ ಅಂತಂದು ಯಾರಂತಂದರೆ ಬುದ್ಧನಿಗೆ ಸಂಬಂಧಪಟ್ಟಿರ್ತೈತೆ ಅಂತಂದು ಹೇಳ್ಬೋದು. ಸೊ ಹಂಗಾಗಿ ಇಲ್ಲಿ ಮಹಾವೀರ ಅಂತ ಕೊಟ್ಟಿದ್ದಾರೆ, ಅದಕ್ಕಾಗಿ ಇದೇನೆಂದರೆ ತಪ್ಪಾಗಿದೆ ಅಂತಂದು ಹೇಳ್ತಾ, ಎಸ್, ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ 1. ಎಸ್, ಮುಂದಿನ ಪ್ರಶ್ನೆ. ಎಸ್, 96ನೇ ಪ್ರಶ್ನೆ, ಈ ಕೆಳಗಿನ ಸ್ಥಳಗಳಲ್ಲಿ ಗಾಂಧಾರದ ಶೈಲಿಯ ಕಲಾ ಶಿಲ್ಪಗಳು ಹೆಚ್ಚಾಗಿ ಎಲ್ಲಿ ಕಂಡು ಬರ್ತವಂತ ಪ್ರಶ್ನೆಯಾಗಿದೆ. ನೋಡಿ, ಆಪ್ಷನ್ 1 ಶ್ರೀನಗರ, ಕನಿಷ್ಕಪುರ, ತಕ್ಷಶಿಲ, ಮಥುರಾ ಅಂತಂದಿದೆ. ಆಪ್ಷನ್ 2 ತಂಜಾವೂರು, ಕಾಬೂಲ್, ಪೇಶಾವರ, ಆಗ್ರಾ ಅಂತಂದಿದೆ. Then option 3 Gandhara, Kanishkapura, Takshashila, Delhi ಅಂತಂದಿದೆ. Then option 4 Mathura, Kanishkapura, Takshashila, Gandhara ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಡಿ ರೈಟ್ ಆನ್ಸರ್ ಆಗಿರುತ್ತೆ. ಏನು ಅಂತಂದರೆ ಮಥುರಾ, ಕನಿಷ್ಕಪುರ, ತಕ್ಷಶಿಲ ಮತ್ತು ಗಾಂಧಾರ ಏನಿದೆ ಇಲ್ಲ, ಇದು ರೈಟ್ ಆನ್ಸರ್ ಆಗಿರುತ್ತೆ. ನೋಡಿ, ಈ ಒಂದು ಪ್ರಶ್ನೆ ಪತ್ರಿಕೆಗಳು ನಿಮ್ಗೆ ಯಾವುದೇ ವೆಬ್ಸೈಟ್ನಲ್ಲಿ ಕೂಡ ಅವೈಲೇಬಲ್ ಇರೋದಿಲ್ಲ. ನೀವು ತೊಗೊಂಡ್ರೆ ಒಂದು ಬುಕ್ಲೆಟ್ನ ತೊಗೋಬೇಕು. ನಮ್ಮ ಕರ್ನಾಟಕ ಅಕಾಡೆಮಿದು ಬುಕ್ಲೆಟ್ ಇದೆ, KRTETದು ಸಂಬಂಧಪಟ್ಟಂಗೆ ಸಮಾಜ ವಿಜ್ಞಾನ ಬುಕ್ಲೆಟ್ ಇದೆ. ಓಲ್ಡ್ ಕ್ವಶನ್ ಪೇಪರ್ಗಳನ್ನ ಕೂಡ ಬಿಡಿಸಿದ್ದಾರೆ, ಜೊತೆಗೆ ಪ್ರಾಕ್ಟೀಸ್ ಟೆಸ್ಟ್ಗಳನ್ನು ಕೂಡ ಅದರಲ್ಲಿ ಕೊಟ್ಟಿರ್ತಾರೆ ಅಂತಂದು ಹೇಳ್ಬೋದು. ಇಲ್ಲ ಅಂತಂದರೆ ನಮ್ಮ ಒಂದು ಕ್ಲಾಸಸ್ನ ನೋಡಿ ಕ್ವಶನ್ ಆನ್ಸರ್ಸ್ಗಳನ್ನ ಬರಿತಾ ಹೋಗ್ಬೇಕು ನೀವು. ಆ ಕರ್ನಾಟಕ ಅಕಾಡೆಮಿಯ TET ಬುಕ್ಲೆಟಲ್ಲಿ ಎಲ್ಲ ವಿಷಯಗಳಿಗೆ ಸಂಬಂಧಪಟ್ಟಂತೆ ಇಂಗ್ಲೀಷ್ ಆಗಿರ್ಬೋದು, ಸೈಕಾಲಜಿ ಆಗಿರ್ಬೋದು, ಸಮಾಜ ವಿಜ್ಞಾನ ಆಗಿರ್ಬೋದು, ಸೈನ್ಸ್ ಮ್ಯಾಥ್ಸ್ ಆಗಿರ್ಬೋದು, ಎಲ್ಲ ವಿಷಯಗಳ ಓಲ್ಡ್ ಕ್ವಶನ್ ಪೇಪರ್ಗಳು ನಿಮಗೆ ಅವೈಲೇಬಲ್ ಇರ್ತವು ಅಂತಂದು ಹೇಳ್ಬೋದು. ಓಕೆ, ಎಸ್, ನೆಕ್ಸ್ಟ್ ಪ್ರಶ್ನೆಯನ್ನು ನೋಡೋಣ. 97ನೇ ಪ್ರಶ್ನೆ.
ಹೊಂದಿಸಿ ಬರೆಯಿರಿ ಅಂತಂದಿದೆ. ಗ್ರಂಥಕರ್ತರು ಮತ್ತು ಪುಸ್ತಕಗಳ ಬಗ್ಗೆ ಮಾಹಿತಿ ಇದೆ ಇಲ್ಲಿ. ವರಾಹಮಿಹಿರ, ಆರ್ಯಭಟ, ವಿಷ್ಣು ಶರ್ಮ, ಕಾಳಿದಾಸ, ಅಷ್ಟಾಂಗ ಸಂಗ್ರಹ, ಮೇಘದೂತ, ಬೃಹತ್ ಜಾತಕ, ಸೂರ್ಯ ಸಿದ್ಧಾಂತ, ಪಂಚತಂತ್ರ ಅಂತಂದಿದೆ. ಎಸ್, ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ 1 ಅಂತಂದು ಹೇಳ್ಬೋದು. ಹೆಂಗ್ರಿ ಒಂದು ಅಂತಂದು ನಾನು ನಿಮಗೆ ಮ್ಯಾಚ್ ಮಾಡಿ ತೋರಿಸ್ತೀನಿ. ವರಾಹಮಿಹಿರ ಈತಂದು ಬೃಹತ್ ಜಾತಕವಾಗಿದೆ. ಆರ್ಯಭಟ್ಟಂದು ಯಾವುದು ಅಂತಂದರೆ ಸೂರ್ಯ ಸಿದ್ಧಾಂತ ಅಂತಂದು ಹೇಳ್ಬೋದು. ಇನ್ನು ವಿಷ್ಣು ಶರ್ಮಂದು ನೋಡಿದಾಗ ಪಂಚತಂತ್ರ ಆಗಿರುತ್ತೆ. Then Kalidasa ಅವ್ರದ್ದು ಮೇಘದೂತ ನೋಡಿ. ಓಕೆ, ಇವಿಷ್ಟು ಕೃತಿಗಳನ್ನ ಇಲ್ಲಿ ನಾವು ನೋಡ್ಕೋಬೇಕಾಗತ್ತೆ. ಎಸ್, ಮುಂದಿನ ಪ್ರಶ್ನೆ, ಈ ಕೆಳಗಿನ ಯಾವ ಗುಂಪಿನಲ್ಲಿ ದಕ್ಷಿಣ ಭಾರತದ ರಾಜ್ಯಗಳನ್ನು ಉತ್ತರದಿಂದ ದಕ್ಷಿಣಕ್ಕೆ ಅನುಕ್ರಮವಾಗಿ ಜೋಡಿಸಲಾಗಿದೆ ಅಂತಂದಿದೆ. ದ್ವಾರಸಮುದ್ರ, ಮಧುರೈ, ವಾರಂಗಲ್, ದೇವಗಿರಿ, ಮಧುರೈ, ವಾರಂಗಲ್, ದ್ವಾರಸಮುದ್ರ, ದೇವಗಿರಿ, ಮಧುರೈ, ವಾರಂಗಲ್, ದ್ವಾರಸಮುದ್ರ, ದೇವಗಿರಿ, ವಾರಂಗಲ್, ದೇವಗಿರಿ, ಮಧುರೈ, ದ್ವಾರಸಮುದ್ರ ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ 2 ರೈಟ್ ಆನ್ಸರ್. ಮಧುರೈ, ವಾರಂಗಲ್, ದ್ವಾರಸಮುದ್ರ, ದೇವಗಿರಿ ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ ಅಂತಂದು ಹೇಳ್ಬೋದು. ಎಸ್, 99ನೇ ಪ್ರಶ್ನೆ, ಸರಿ ಮತ್ತು ತಪ್ಪುಗಳನ್ನ ಇಲ್ಲಿ ಗುರುತಿಸ್ಬೇಕಾಗತ್ತೆ. ಟಿ ಅಂದರೆ ಟ್ರೂ ಅಂತ ಅರ್ಥ, ಎಫ್ ಅಂದರೆ ಫಾಲ್ಸ್ ಅಂತ ಅರ್ಥ. ಓಕೆ, ಇಲ್ಲಿ ನೋಡಿ ಒಂದು 4 ಹೇಳಿಕೆಗಳನ್ನು ಕೊಡ್ತಾ ಹೋಗಿದ್ದಾರೆ. ಸೊ ಇದರಲ್ಲಿ ತಪ್ಪು ಯಾವುದು ಸರಿ ಯಾವುದು ಅಂತ ನಾವು ಗುರುತಿಸ್ಬೇಕಾಗತ್ತೆ. ಓಕೆ, ಇಲ್ಲಿ ನೋಡಿ ಮೊದಲನೇದಾಗಿ ಏನಿದೆ, ಮೊದಲ ಒಂದು ಹೇಳಿಕೆ ಅಂತಂದರೆ ಹೊಯ್ಸಳೇಶ್ವರ ದೇವಾಲಯ ಇದು ದ್ವಿಕೂಟ ಮಾದರಿಯನ್ನು ಹೊಂದಿದೆ ಅಂತಂದಿದೆ. Then B option ಏನಿದೆ, ಕಮಲ್ ಮಹಲ್ ಹಿಂದೂ ವಾಸ್ತುಶಿಲ್ಪಕ್ಕೆ ಒಂದು ಉದಾಹರಣೆಯಾಗಿದೆ ಅಂತಂದಿದೆ. ಸಿ ಏನಿದೆ, ಸೋಮನಾಥಪುರದ ಕೇಶವ ದೇವಾಲಯ ಚತುಷ್ಕೂಟ ಮಾದರಿಯಾಗಿದೆ. Then D ಏನಿದೆ, ಪಿಸುಗುಟ್ಟು ಮೊಗಸಾಲೆ ಗೋಳಗುಮ್ಮಟದಲ್ಲಿದೆ ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಡಿ ಅಂತಂದೇ ಹೇಳ್ಬೋದು. ಓಕೆ, ನೋಡಿ ಮೊದಲೇದೇನಿದೆ ಹೇಳಿಕೆ, ಹೊಯ್ಸಳೇಶ್ವರ ದೇವಾಲಯ ಇದು ದ್ವಿಕೂಟ ಮಾದರಿ, ಇದು ಟ್ರೂ ಅಂತಂದೇ ಹೇಳ್ಬೋದು. Then B ಏನಿದೆ ಇಲ್ಲ, ಕಮಲ್ ಮಹಲ್ ಇದು ಅಲ್ಲ, ಇದು ಫಾಲ್ಸ್ ಆಗಿದೆ, ಇದು ಬರೋದಿಲ್ಲ. Then Someshwara ದೇವಾಲಯ ಇದು ಚತುಷ್ಕೂಟ ಬರೋದಿಲ್ಲ, ಇದು ಕೂಡ ಫಾಲ್ಸ್ ಅಂತಂದು ಹೇಳ್ಬೋದು. ಇನ್ನು ಪಿಸುಗುಟ್ಟು ಮೊಗಸಾಲೆ ಗೋಳಗುಮ್ಮಟದಲ್ಲಿದೆ, ಇದು right answer. Okay, option D right answer ಆಗುತ್ತೆ ಇಲ್ಲಿ. ಎಸ್, ಮುಂದಿನ ಪ್ರಶ್ನೆ, ಅಕ್ಬರನು ದಿನ್ಹಿ ಇಲಾಹಿ ಎಂಬಂಥ ಹೊಸ ಧರ್ಮವನ್ನು ಸ್ಥಾಪಿಸಿದನು. ಇದರ ಒಂದು ಮಹತ್ವವನ್ನು ನೋಡಿದಾಗ ಸರ್ವಧರ್ಮ ಸಾಮರಸ್ಯ ಪ್ರತಿಪಾದನೆಯನ್ನು ಹೊಂದಿತ್ತು. ಮತ್ತು ಇಸ್ಲಾಂ ಧರ್ಮದ ಶ್ರೇಷ್ಠತೆಯನ್ನು ಎತ್ತಿ ಹಿಡಿಯೋದಾಗಿತ್ತು, ಅಗ್ನಿ ಪೂಜೆಯನ್ನು ಪೂಜಿಸುವುದಾಗಿತ್ತು, ಈ ಧರ್ಮದ ಅನುಸರಣೆ ಕಡ್ಡಾಯಗೊಳಿಸುವುದು ಅಂತಂದಿದೆ. ಎ ಮತ್ತು ಸಿ ಮಾತ್ರ ಸರಿ, ಇದ್ರಾಗ ಸರಿಯಾದ ಹೇಳಿಕೆಯನ್ನು ಗುರುತಿಸಬೇಕು ಅಂತಂದಿಲ್ಲಿ ಹೇಳಿದ್ದಾರೆ. ಓಕೆ, ಈ ಒಂದು ದಿನಿ ಇಲಾಹಿಯ ಒಂದು ಅಂಶಗಳನ್ನು ಗಮನಿಸಿದಾಗ ಎ ಸಿ ಮಾತ್ರ, ಸಿ ಡಿ ಮಾತ್ರ, then ಇಲ್ಲಿ ಏನಿದೆ ಬಿ ಸಿ ಮಾತ್ರ, ಬಿ ಡಿ ಮಾತ್ರ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರವನ್ನು ಗಮನಿಸಿದಾಗ ಇಲ್ಲಿ ಆಪ್ಷನ್ 4 ಅಂತಂದೇ ಹೇಳ್ಬೋದು. ಬಿ ಮತ್ತು ಡಿ ಮಾತ್ರ ಇಲ್ಲಿ ಕರೆಕ್ಟ್ ಅಂತಂದು ಹೇಳ್ಬೋದು. ನೋಡೋಣ ಬನ್ನಿ, ಹಂಗಾದ್ರೆ ಬಿ ಮತ್ತು ಡಿ ಏನಿದೆ ನೋಡಿ. ಬಿ ಏನಿದೆ, ಇಸ್ಲಾಂ ಧರ್ಮದ ಶ್ರೇಷ್ಠತೆಯನ್ನು ಇದು ಎತ್ತಿ ಹಿಡಿಯುತ್ತಂತಂದಿದೆ. ಇನ್ನು ಡಿ ಏನಿದೆ, ಈ ಧರ್ಮದ ಅನುಸರಣೆ ಕಡ್ಡಾಯಗೊಳಿಸುವುದೇ ಅಂತಂದು ಏನಿದೆ, ಇದು ರೈಟ್ ಆಗುತ್ತೆ ಅಂತಂದು ಹೇಳ್ಬೋದು. ಎಸ್, ಮುಂದಿನ ಪ್ರಶ್ನೆ, ಪ್ರಶ್ನೆ ಸಂಖ್ಯೆ 101, ಈ ಕೆಳಗಿನ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಜೋಡಿಸಿ ಅಂತಂದಿದೆ. ತಾಳಿಕೋಟೆ ಕದನ, ಮೊದಲನೇ ಪಾನಿಪತ್ ಕದನ, ಶಿವಾಜಿಯ ಕಿರೀಟಧಾರಣೆ, ಮೊಹಮ್ಮದ್ ಬಿನ್ ತುಗ್ಲಕನ ರಾಜಧಾನಿ ಬದಲಾವಣೆ ಅಂತಂದಿದೆ. ನೋಡಿ, ಇಲ್ಲಿ ಏನಂತಂದರೆ ಇದರ ಒಂದು ಸರಿಯಾದ ಉತ್ತರ ಏನಾಗುತ್ತೆ ಅಂತಂದರೆ ಆಪ್ಷನ್ 4 ಆಗುತ್ತೆ ಅಂತಂದು ಹೇಳ್ಬೋದು. ಇದರ ಒಂದು ಇಶ್ಯೂಗಳನ್ನು ಹೇಳ್ತಾ ಹೋಗ್ತೀನಿ, ನೋಟ್ ಮಾಡ್ಕೊಳ್ಳಿ ಬೇಕಂತಂದ್ರೆ. ಇಲ್ಲಿ ಮೊದಲನೇದಾಗಿ ಏನಂತಂದರೆ ಆಪ್ಷನ್ 4 ರೈಟ್ ಆನ್ಸರ್ ಅಂತ ಹೇಳಿದೆ ನಾನು. ಮೊಹಮ್ಮದ್ ಬಿನ್ ತುಗ್ಲಕನ ಒಂದು ರಾಜಧಾನಿಯ ಬದಲಾವಣೆಯನ್ನು ಗಮನಿಸಿದಾಗ ಇದು 1327 ನೋಡಿ, 1327 ಬರ್ಕೊಳ್ಳಿ. ಓಕೆ, ಶಿವಾಜಿಯ ಕಿರೀಟಧಾರಣೆಯನ್ನು ಗಮನಿಸಿದಾಗ ಇದು 1674 ಆಗುತ್ತೆ. ಇನ್ನು ತಾಳಿಕೋಟೆ ಕದನ ಇದು 1565, ವಿಜಯನಗರ ಸಾಮ್ರಾಜ್ಯದ ಒಂದು ಕೊನೆಯ ಯುದ್ಧ ಅಂತಂದು ಕೂಡ ಹೇಳ್ತೇವೆ. Then ಮೊದಲ ಪಾನಿಪತ್ ಕದನ ಇದು 1526. ಸೊ ಇವಾಗ ನಿಮಗನ ಗೊತ್ತಾಕತ್ತೆ ಇದನ್ನು ಕಾಲಾನುಕ್ರಮದಾಗ ಬರೀಬೇಕಂತಂದರೆ ರೈಟ್ ಆನ್ಸರ್ ಬಂದುಬಿಟ್ಟು ಡಿ ರೈಟ್ ಆನ್ಸರ್ ಆಗುತ್ತೆ ನೋಡಿ. ಓಕೆ, ಮುಂದಿನ ಪ್ರಶ್ನೆ, ದ್ವೈತ ಸಿದ್ಧಾಂತದ ತತ್ವ ಅಂತಂದಿದೆ. ಜೀವಾತ್ಮ ಮತ್ತು ಪರಮಾತ್ಮ ಎರಡೂ ಬೇರೆ ಬೇರೆ, ಜೀವಾತ್ಮ ಮತ್ತು ಪರಮಾತ್ಮ ಎರಡೂ ಒಂದೇ, ಜೀವಾತ್ಮ ಮತ್ತು ಪರಮಾತ್ಮ ಈ ಲೋಕದಲ್ಲಿ ಮಾತ್ರ ಬೇರೆ, ಜೀವಾತ್ಮ ಮತ್ತು ಪರಮಾತ್ಮ ಮೋಕ್ಷದಲ್ಲಿ ಬೇರೆ ಬೇರೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರವನ್ನು ಗಮನಿಸಿದಾಗ ಆಪ್ಷನ್ 1 ರೈಟ್ ಆನ್ಸರ್ ಆಗುತ್ತೆ ಅಂತಂದು ಹೇಳ್ಬೋದು. ಏನಿದೆ ಆಪ್ಷನ್ 1 ಅಂದರೆ ಜೀವಾತ್ಮ ಮತ್ತು ಪರಮಾತ್ಮ ಎರಡು ಬೇರೆ ಬೇರೆ ಅಂತ ಹೇಳುತ್ತೆ ದ್ವೈತ ಸಿದ್ಧಾಂತ. ಅದ್ವೈತ ಸಿದ್ಧಾಂತ ಎರಡು ಒಂದೇ ಅಂತ ಹೇಳಿದರೆ ಈ ದ್ವೈತ ಸಿದ್ಧಾಂತ ಜೀವಾತ್ಮ ಮತ್ತು ಪರಮಾತ್ಮ ಎರಡು ಬೇರೆ ಬೇರೆ ಅಂತಂದಿಲ್ಲಿ ಹೇಳುತ್ತೆ. ಓಕೆ, ಮುಂದಿನ ಪ್ರಶ್ನೆ. ಓಕೆ, ಸ್ವಲ್ಪ ನೆಗಡಿಯಾಗಿದೆ, ಅದಕ್ಕೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಆದರೆ ಸಾರಿ. ಎಸ್, 103ನೇ ಪ್ರಶ್ನೆ, ಕಲ್ಯಾಣದ ಕ್ರಾಂತಿಗೆ ಮೂಲ ಕಾರಣ ಅಂತಂದಿದೆ. ಅನ್ನದಾಸೋಹ, ಅಂತರ್ಜಾತೀಯ ವಿವಾಹ, ಬಸವೇಶ್ವರರ ವೈದಿಕ ಧರ್ಮವನ್ನು ಖಂಡಿಸಿದ್ದು, ಬಸವೇಶ್ವರರ ಮಂತ್ರಿ ಪದವಿಯನ್ನು ತ್ಯಜಿಸಿದ್ದು ಅಂತಂದಿದೆ. ಇಲ್ಲಿ ನೋಡಿ ಏನಂತಂದರೆ ಆ ಒಂದು ವರ್ಷದಲ್ಲಿ 2015ರಲ್ಲಿ ಎರಡು ಉತ್ತರಗಳನ್ನ ಇಲ್ಲಿ ಕೊಟ್ಟಿದ್ರು ಅಂತಂದು ಹೇಳ್ಬೋದು. 2 ಮತ್ತು 4 ಕೂಡ ಏನು ಯಾರ್ಯಾರು ಹಾಕಿದ್ರಲ್ಲ ಅವರೆಲ್ಲ ಉತ್ತರಗಳು ಕೂಡ ತಪ್ಪು ಏನು ಸರಿಯಾಗಿದ್ದು ಅಂತಂದು ಇಲ್ಲಿ ಹೇಳಲಾಗುತ್ತೆ. ನೋಡಿ, ಇಲ್ಲಿ ಮುಖ್ಯವಾಗಿ ಈ ಒಂದು ಕಲ್ಯಾಣದ ಕ್ರಾಂತಿಗೆ ಹರಳಯ್ಯನ ಮಗಳ ಜೊತೆ ಒಂದು ಏನು ಅಂತರ್ಜಾತೀಯ ವಿವಾಹ ಆಗತ್ತಲ್ಲ, ಸೊ ಅದು ಕೂಡ ಕಾರಣ ಆಗುತ್ತೆ. ಇನ್ನು ನಂತರ ಬಸವೇಶ್ವರರು ಏನಾಗಿರ್ತಾರೆ, ಕಂದಾಯ ಅಧಿಕಾರಿಗಳಾಗಿರ್ತಾರ ಅಥವಾ ಏನು ಭಂಡಾರಿ ನಾಯಕ ಅಂತಂದು ಕೂಡ ಕರೀತಾರ ತನ್ನ. ಸೊ ಅವರಾಗಿರ್ತಾರೆ. ಅಲ್ಲಿ ಅವ್ರ ಮೇಲೆ ಒಂದು ಆಪಾದನೆ ಬಂದ ಮೇಲೆ ತಮ್ಮ ಒಂದು ಪದವಿಯನ್ನು ತ್ಯಜಿಸಿ ಅವರು ಕ್ರಾಂತಿಗಾಗಿ ನಿಂದಿರ್ತಾರೆ, ಸಾಮಾಜಿಕ ಕ್ರಾಂತಿಗೆ ಒಂದು ತಯಾರಾಗ್ತಾರೆ. ಸೊ ಅದು ಕೂಡ ಒಂದು ಮುಖ್ಯ ಕಾರಣ ಆಗುತ್ತೆ ಅಂತಂದು ಹೇಳ್ಬೋದು. ಇಲ್ಲಿ 2 ಮತ್ತು 4 ಎರಡೂ ಆಪ್ಷನ್ಸ್ಗಳು ಕರೆಕ್ಟ್ ಇರ್ತವೆ. ಓಕೆ, ಮುಂದಿನ ಪ್ರಶ್ನೆ, 1453ರಲ್ಲಿ ಟರ್ಕರು ಕಾನ್ಸ್ಟಾಂಟಿನೋಪಲನ್ನು ವಶಪಡಿಸಿಕೊಂಡಿದ್ದರ ಪರಿಣಾಮ ಅಂತಂದಿದೆ. ಇಲ್ಲಿ ನೋಡಿ ಏನಂತಂದರೆ ಫ್ರಾನ್ಸ್ ಮಹಾಕ್ರಾಂತಿಯ ಪ್ರಾರಂಭ, ಪಶ್ಚಿಮ ರೋಮ್ನ ಸಾಮ್ರಾಜ್ಯದ ಪತನ, ಯುರೋಪಿನಲ್ಲಿ ಧಾರ್ಮಿಕ ಸುಧಾರಣೆ, ಯುರೋಪಿಯನ್ನರು ಭಾರತಕ್ಕೆ ಹೊಸ ರಾಜಮಾರ್ಗವನ್ನು ಒಂದು ಸಮುದ್ರ ಮಾರ್ಗವನ್ನು ಕಂಡುಹಿಡಿದಿದ್ದು ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ 4 ರೈಟ್ ಆನ್ಸರ್ ಆಗುತ್ತೆ ನೋಡಿ. ಅಟೋಮನ್ ಟರ್ಕರು 1453ರಲ್ಲಿ ಕಾನ್ಸ್ಟಾಂಟಿನೋಪಲ್ ನಗರವನ್ನು ವಶಪಡಿಸಿಕೊಂಡಿದ್ದರಿಂದ ಯುರೋಪಿಯನ್ನರು ಭಾರತಕ್ಕೆ ಹೊಸ ಜಲಮಾರ್ಗವನ್ನು ಕಂಡುಹಿಡಿದ್ರು. ಇಶ್ಯೂ ಬಂದ್ಬಿಟ್ಟು 1498. ಬರ್ಕೋರಿ ಗೊತ್ತಿಲ್ಲ ಅಂತಂದರೆ 1498ರಲ್ಲಿ ಕಂಡುಹಿಡಿತಾರೆ. ಎಸ್, ಮುಂದಿನ ಪ್ರಶ್ನೆ, ಮೂರನೇ ಕರ್ನಾಟಿಕ್ ಕದನದಲ್ಲಿ ಫ್ರೆಂಚರು ಸೋಲನ್ನೊಪ್ಪದಿದ್ದರೆ ಏನಾಗ್ತಾ ಇತ್ತು ಅಂತ ಪ್ರಶ್ನೆ ಆಗಿದೆ. ಭಾರತದಲ್ಲಿ ಫ್ರೆಂಚರ ಸಾಮ್ರಾಜ್ಯ ಸ್ಥಾಪನೆ ಆಗ್ತಾ ಇತ್ತು. ಫ್ರೆಂಚರು ಹಾಗೂ ಇಂಗ್ಲೀಷರ ನಡುವೆ ಸ್ನೇಹ ಬಾಂಧವ್ಯ ಏರ್ಪಡ್ತಾ ಇತ್ತು. ಭಾರತದಲ್ಲಿ ಕೈಗಾರಿಕಾ ಕ್ರಾಂತಿ ಆಗ್ತಾ ಇತ್ತು. ಆ್ಯಂಡ್ ಡಿ ಆಪ್ಷನ್ ಏನಿದೆ, ಫ್ರೆಂಚ್ ಭಾಷೆ ಭಾರತೀಯರ ಸಂಪರ್ಕ ಭಾಷೆ ಆಗ್ತಾ ಇತ್ತು ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರವನ್ನು ಗಮನಿಸಿದಾಗ ಆಪ್ಷನ್ 3 ರೈಟ್ ಆನ್ಸರ್ ಅಂತಂದು ಹೇಳ್ಬೋದು. 3 ಏನಿದೆ ನೋಡಿ, ಎ ಮತ್ತು ಡಿ ರೈಟ್ ಇದೆ. ಎ ಏನಿದೆ, ಭಾರತದಲ್ಲಿ ಫ್ರೆಂಚರ ಸಾಮ್ರಾಜ್ಯ ಸ್ಥಾಪನೆ ಆಗ್ತಾ ಇತ್ತು, ಜೊತೆಗೆ ಫ್ರೆಂಚ್ ಭಾಷೆ ಭಾರತೀಯರ ಒಂದು ಸಂಪರ್ಕ ಭಾಷೆ ಆಗ್ತಾ ಇತ್ತು ಅಂತಂದು ಏನಿದೆ ಅಲ್ಲ, ಇದು ರೈಟ್ ಆನ್ಸರ್ ಆಗುತ್ತೆ. ಎಸ್, 106ನೇ ಪ್ರಶ್ನೆಯನ್ನು ಗಮನಿಸೋಣ. 106ನೇ ಪ್ರಶ್ನೆ ನೋಡಿ, ಅಬತರದ ಸ್ವಲ್ಪ ಇಲ್ಲೇನೋ ಪ್ರಿಂಟ್ ಮಿಸ್ಟೇಕ್ ಆಗಿದೆ. ಓಕೆ, ಇದು ಬಿಟ್ಬಿಡಿ. ಇಲ್ಲಿ ನೋಡಿ, ಇದನ್ನು ಸ್ವಾತಂತ್ರ್ಯ ಸಂಗ್ರಾಮದ ವಿಫಲತೆಗೆ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ I think ಅದು ನಾನು ಅನ್ಕೊತೀನಿ, ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವಿಫಲತೆಗೆ. ಎಸ್, ಹೌದು, ಅದರಲ್ಲಿ ತಪ್ಪಾಗಿದೆ. ಭಾರತದ ಬರ್ಕೋರಿ, ನಾನು ಹೇಳ್ತೀನಿ, ಭಾರತದ ಅದು ತಪ್ಪಾಗಿದೆ, ಪ್ರಿಂಟ್ ಮಿಸ್ಟೇಕ್ ಆಗಿದೆ. ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವಿಫಲತೆಗೆ ಮುಖ್ಯ ಕಾರಣವಲ್ಲ ಯಾವುದಲ್ಲ? ಈ ಕೆಳಗೆ ಒಂದಿಷ್ಟು ಘಟನೆಗಳನ್ನು ಕೊಟ್ಟಿದ್ದಾರೆ, ಇದ್ರಾಗ ಮುಖ್ಯ ಕಾರಣ ಯಾವುದಲ್ಲ ಅಂತ ಕೇಳಿದ್ದಾರೆ. ನೋಡಿ, ಇಲ್ಲಿ ಮೊದಲೇದೇನಿದೆ, ದಂಗೆಕೋರರಲ್ಲಿ ಸಮಾನ ಉದ್ದೇಶ ಇರಲಿಲ್ಲ, ಬ್ರಿಟಿಷರು ಜಾರಿಗೆ ತಂದ ದ್ವಿಸರ್ಕಾರ ಪದ್ಧತಿ, ಸುಸಜ್ಜಿತ ಸೇನೆ ಹಾಗೂ ಇತರ ಸಂಪನ್ಮೂಲಗಳು ಬ್ರಿಟಿಷರಿಗೆ ಸಂಗ್ರಾಮ ಹತ್ತಕ್ಕೆ ಸಹಕರಿಸಿದವು, ಭಾರತದ ಅರಸರುಗಳು ಒಗ್ಗೂಡಿ ದಂಗೆಗೆ ಚಾಲನೆ ನೀಡಲಿಲ್ಲ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ ನೋಡಿ. ಓಕೆ, ಇದು ಕಾರಣವಾಗೋದಿಲ್ಲ. ಇನ್ನು ಉಳಿದಿದ್ದು ಏನು ಮೂರದವಲ್ಲ, ಇವು ಮೂರು ಕೂಡ ಏನಂದ್ರೆ ಈ ಒಂದು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ವಿಫಲವಾಗಲಿಕ್ಕೆ ಮುಖ್ಯ ಕಾರಣಗಳು ಅಂತಂದೇ ಹೇಳ್ಬೋದು. ಎಸ್, 107ನೇ ಪ್ರಶ್ನೆ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕಂಪನಿ ಸರ್ಕಾರದ ವಿರುದ್ಧ ದಂಗೆ ಏಳಲು ಕಾರಣವಾದ ನೀತಿ ಅಂತಂದಿದೆ. ನೋಡಿ, ಇಂಗ್ಲೀಷ್ ಶಿಕ್ಷಣ ನೀತಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಸಬ್ಸಿಡರಿ ಅಲಯನ್ಸ್, ವರ್ಣಭೇದ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರವನ್ನು ಗಮನಿಸಿದಾಗ ಯಾವುದಾಗತ್ತೆ ಅಂತಂದ್ರೆ ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ದತ್ತು ಮಕ್ಕಳಿಗೆ ಹಕ್ಕಿಲ್ಲ ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ ಹೊಂದಿಸಿ ಬರೆಯಿರಿ ಇದೆ. ರಾಜಾರಾಮ್ ಮೋಹನ್ ರಾಯ್, ದಯಾನಂದ ಸರಸ್ವತಿ, ಅನಿ ಬೆಸೆಂಟ್, ಜ್ಯೋತಿಬಾ ಫುಲೆ ಇದೆ. ಇದು ನೋಡಿ, ಪ್ರತಿ ವರ್ಷವೂ ಕೂಡ TETಯಲ್ಲಿ ಒಂದು ಪ್ರಶ್ನೆ ಕಂಪಲ್ಸರಿ ಬಿದ್ದಿರುತ್ತೆ. ಸೊ ನೆನ್ಪಿಟ್ಕೋಬೇಕು. ಸಾಮಾಜಿಕ ಸುಧಾರಣಾ ಚಳವಳಿಗಳು ಏನು ನಡೆದ್ವಲ್ಲ, ಸೊ ಅವರು ಸ್ಥಾಪಿಸಿದಂತಹ ಸಂಸ್ಥೆಗಳು ಜೊತೆಗೆ ಅಲ್ಲಿ ಸ್ಥಾಪನಾಕಾರರು, ಇವೆಲ್ಲವುಗಳನ್ನು ನೀವೇನು ಮಾಡಬೇಕಂದ್ರೆ ನೆನ್ಪಿಟ್ಕೋಬೇಕಾಗತ್ತೆ. ಇಂಪಾರ್ಟೆಂಟ್ ಇದೆ, ಇದು ಫಿಕ್ಸ್ ಕ್ವಶನ್ ಇರುತ್ತೆ ನೋಡಿ. ಓಕೆ, ಇಲ್ಲಿ ಅಸ್ಪೃಶ್ಯ ವರ್ಗದ ಬಾಲಕಿಯರ ಶಾಲೆ, ಡೆಕ್ಕನ್ ಎಜುಕೇಷನ್ ಸೊಸೈಟಿ, ಭಾರತದ ಪುನರುಜ್ಜೀವನದ ಪಿತಾಮಹ, ನವೋದಯದ ಪಿತಾಮಹ, ಥಿಯೋಸಾಫಿಕಲ್ ಸೊಸೈಟಿ, ಸುದ್ದಿ ಚಳವಳಿ ಅಂತಂದಿದೆ. ನೋಡಿ, ಇಲ್ಲಿ ರಾಜಾರಾಮ್ ಮೋಹನ್ ರಾಯರನ್ನು ಗಮನಿಸಿದಾಗ ಮೊದಲೇದಾಗಿ ಇವ್ರದ್ದು ಏನಂತಂದರೆ ಭಾರತದ ನವೋದಯದ ಪಿತಾಮಹ ಅಂತ ಹೇಳ್ತೇವೆ ನಾವು.
ಇನ್ನು ನೆಕ್ಸ್ಟ್ ಏನಿದೆ, ಸ್ವಾಮಿ ದಯಾನಂದ ಸರಸ್ವತಿ ಇವರು ಏನಂತಂದ್ರೆ ಶುದ್ಧಿ ಚಳವಳಿಗೆ ಸಂಬಂಧಪಟ್ಟಿರ್ತಾರ ಅಂತಂದು ಹೇಳ್ಬೋದು. ಇನ್ನು ಅನಿ ಬೆಸೆಂಟ್ ಬಂದುಬಿಟ್ಟು ಥಿಯೋಸಾಫಿಕಲ್ ಸೊಸೈಟಿಯನ್ನು ಮುನ್ನಡೆಸ್ಕೊಂಡು ಹೋಗ್ತಾರೆ. ಜ್ಯೋತಿಬಾ ಫುಲೆ ಏನಂದ್ರೆ ಇವರು ಡೆಕ್ಕನ್ ಎಜುಕೇಷನ್ ಸೊಸೈಟಿ. ಓಕೆ, ಇವಿಷ್ಟು ಏನಂತಂದ್ರೆ ಇಲ್ಲಿ ಮುಖ್ಯವಾಗಿ ಮ್ಯಾಚ್ ಮಾಡ್ಬೋದು. ಇನ್ನು ಅಸ್ಪೃಶ್ಯತೆ ವರ್ಗದ ಬಾಲಕಿಯರ ಶಾಲೆ ಇದು ಕೂಡ ಜ್ಯೋತಿಬಾ ಫುಲೆಗೆ ಸಂಬಂಧಪಡುತ್ತೆ. ಬಟ್ ಇದನ್ನು ಮಾಡತಕ್ಕಂಥವ್ರು ಯಾರಂದರೆ ಕಸ್ತೂರಿಬಾ ಫುಲೆ, ಸಾವಿತ್ರಿಬಾ ಫುಲೆ, ಜ್ಯೋತಿಬಾ ಫುಲೆಯವರ ಪತ್ನಿಯಾದಂಥ ಸಾವಿತ್ರಿಬಾ ಫುಲೆ ಅವರು ಇದನ್ನು ಮಾಡ್ತಾರೆ. ಸೊ ಹಂಗಾಗಿ ಇದನ್ನು ಬಿಟ್ಬಿಡಿ. ಇಲ್ಲಿ ಮುಖ್ಯವಾಗಿ ಏನಂದರೆ ಡೆಕ್ಕನ್ ಎಜುಕೇಷನ್ ಸೊಸೈಟಿನ ಓಪನ್ ಮಾಡ್ತಾರೆ. ಸೊ ಅದಕ್ಕೆ ಅದನ್ನು ಕೊಟ್ಟಿದ್ದೇನೆ ನಾನಿಲ್ಲಿ. ಓಕೆ, ಇಲ್ಲಿ ಸರಿಯಾದ ಉತ್ತರ ಒಂದು ನೋಡಿ, ಒಂದಂತ ಹಾಕೊಂಬಿಡಿ. ಓಕೆ, ಮುಂದಿನ ಪ್ರಶ್ನೆ ಇದು ಕೂಡ ನೋಡಿ ಏನಿದೆ, ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಕ್ರಾಂತಿಕಾರಿಗಳ ಸ್ವಲ್ಪ ಟಫ್ ಇತ್ತು ಆ ವರ್ಷ 2015ರಲ್ಲಿ. ಈ ಒಂದು ಪತ್ರಿಕೆ ಸ್ವಲ್ಪ ಟಫ್ ಅಂತಂದೇ ಹೇಳ್ಬೋದು ಬೇರೆ ವರ್ಷಗಳನ್ನ ಗಮನಿಸಿದಾಗ. ಸೊ ಅದಕ್ಕಾಗಿ ಸ್ವಲ್ಪ ಕನ್ಫ್ಯೂಷನ್ಸ್ ಇವೆ, ಚೆನ್ನಾಗಿ ನೋಡ್ಕೊಂಡು ಬರ್ಕೋರಿ, ಅರ್ಥವಾಗುವಂಗೆ ಬರ್ಕೋರಿ. ಓಕೆ, ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಕ್ರಾಂತಿಕಾರಿಗಳ ಸರಿಯಾದ ಗುಂಪನ್ನು ಗುರುತಿಸಿ ಅಂತಂದಿದೆ. ವಿ.ಡಿ. ಸಾವರ್ಕರ್, ಬಾಲಗಂಗಾಧರ ತಿಲಕ್, ಖುದಿರಾಮ್ ಬೋಸ್, ಭಗತ್ ಸಿಂಗ್, ಲಾಲಾ ಲಜಪತ್ ರಾಯ್, ಬಿಪಿನ್ ಚಂದ್ರಪಾಲ್, ಚಂದ್ರಶೇಖರ್ ಆಜಾದ್, ಮದನ್ ಲಾಲ್ ಡಿಂಗ್ರಾ ಅಂತಂದಿದೆ. ನೋಡಿ, ಇದರ ಒಂದು ಸರಿಯಾದ ಉತ್ತರ ಯಾವುದು ಅಂತ ನೋಡಿದಾಗ ಆಪ್ಷನ್ 2 ರೈಟ್ ಆನ್ಸರ್ ಆಗುತ್ತೆ. ಓಕೆ, ಸೊ 2 ನೋಡಿ, 2 ರೈಟ್ ಆನ್ಸರ್ ಆಗುತ್ತೆ. ಯಾರ್ಯಾರು ಬರ್ತಾರಪ್ಪ ಅಂತಂದ್ರೆ ವಿ.ಡಿ. ಸಾವರ್ಕರ್ ಅವ್ರು ಬರ್ತಾರೆ, then Khudiram Bose ಬರ್ತಾರೆ, then Bhagat Singh ಬರ್ತಾರೆ, then Chandrashekhar Azad ಬರ್ತಾರೆ, ಆಮೇಲೆ ಮದನ್ ಲಾಲ್ ಡಿಂಗ್ರಾ ಬರ್ತಾರೆ. ಓಕೆ, ಇವರು ಕ್ರಾಂತಿಕಾರಿಗಳ ಗುಂಪಾಗಿತ್ತು ಅಂತಂದು ಇಲ್ಲಿ ಹೇಳ್ಬೋದು. ಇನ್ನು ಲಾಲ ಬಾಲ ಪಾಲ ಇವ್ರು ಏನಂತಂದ್ರೆ ತೀವ್ರಗಾಮಿಗಳು ರೀ ಅವರು. ಓಕೆ, ಮುಂದಿನ ಪ್ರಶ್ನೆ, ಬಿಪಿನ್ ಚಂದ್ರಪಾಲ್, ಲಾಲಾ ಲಜಪತ್ ರಾಯ್ ಜೊತೆಗೆ ಇನ್ನೊಬ್ಬರು ಅದ ಯಾರಂದ್ರೆ ಬಾಲಗಂಗಾಧರ್ ತಿಲಕ್. ಲಾಲ ಬಾಲ ಪಾಲ ಅಂತ ಹೇಳ್ತೇವೆ. ಇವರು ತೀವ್ರಗಾಮಿಗಳಾಗಿರ್ತಾರೆ. ಇಲ್ಲಿ ಬಟ್ ಕ್ರಾಂತಿಕಾರಿಗಳನ್ನ ಕೇಳಿದ್ದಾರೆ. ಮಂದಗಾಮಿಗಳ ಹತ್ರ ಬೇರೆ ಬರ್ತಾರೆ, MSD ಅಂತಂದು ಹೇಳ್ತೇವೆ ನಾವು. ಮಹಾದೇವ್ ಗೋವಿಂದ ರಾನಡೆ ಅವರು ಬರ್ತಾರೆ, ದಾದಾಬಾಯಿ ನವರೋಜಿ ಅವರು ಬರ್ತಾರೆ, ಸುರೇಂದ್ರನಾಥ್ ಬ್ಯಾನರ್ಜಿ ಅವರು ಬರ್ತಾರೆ. ಓಕೆ, ಗೋಪಾಲಕೃಷ್ಣ ಗೋಖಲೆ ಬರ್ತಾರೆ. ಅವರು ಏನಂದ್ರೆ ಮಂದಗಾಮಿಗಳು ಅಂತ ಹೇಳ್ತೇವೆ. ಓಕೆ, ಲಾಲ ಬಾಲ ಪಾಲ ಅರವಿಂದ ಘೋಷ್ ಒಬ್ಬರು ಬರ್ತಾರೆ. ಅವ್ರು ಏನಂತಂದ್ರೆ ಪ್ರಮುಖವಾಗಿ ತೀವ್ರಗಾಮಿಗಳು ಅಂತಂದು ಹೇಳ್ತೀವಿ. ಇನ್ನು ಕ್ರಾಂತಿಕಾರಿಗಳನ್ನ ಯಾವ ಇಷ್ಟನ್ನು ಹೇಳಿದೆ ನೋಡ್ರಿ. ಈಗ ಮಂದಗಾಮಿಗಳನ್ನು ಕೂಡ ಹೇಳಿದೆ ನೋಡಿ. ಇನ್ನೊಂದ್ಸರಿ ಹೇಳ್ತೇನೆ, ಬರ್ಕೋರಿ ಬೇಕಂದ್ರೆ. ಮಂದಗಾಮಿಗಳ ಗುಂಪು ಅಂತ ಹಾಕೋರಿ. ಹಾಕ್ಕೊಂಡು ದಾದಾಬಾಯಿ ನವರೋಜಿ ಬರ್ಕೋರಿ, ಬಿಪಿನ್ ದಾದಾಬಾಯಿ ನವರೋಜಿ. ಓಕೆ, ಯಾರು MG Ranade ಬರ್ತಾರಲ್ಲಿ. ದಾದಾಬಾಯಿ ನವರೋಜಿ, MG Ranade, Surendranath Banerjee ಬರ್ತಾರೆ. ಓಕೆ, then ಇಲ್ಲಿ ತೀವ್ರಗಾಮಿಗಳಲ್ಲಿ ಲಾಲ ಬಾಲ ಪಾಲ ಮತ್ತು ಅರವಿಂದ ಘೋಷ್ ಬರ್ತಾರೆ. ಮಂದಗಾಮಿಗಳಲ್ಲಿ ಇನ್ನೊಬ್ರು ಬರ್ತಾರೆ, ಯಾರಂದರೆ ಗೋಪಾಲಕೃಷ್ಣ ಗೋಖಲೆ ಬರ್ತಾರೆ ನೋಡಿ. ಓಕೆ, ನೆಕ್ಸ್ಟ್ ಕ್ರಾಂತಿಕಾರಿಗಳಲ್ಲಿ ಯಾರ್ಯಾರು ಬರ್ತಾರೆ ಅಂದ್ರೆ VDS ಬರ್ತಾರೆ, ಖುದಿರಾಮ್ ಬೋಸ್ ಬರ್ತಾರೆ, ಭಗತ್ ಸಿಂಗ್, ಮದನ್ ಲಾಲ್ ಡಿಂಗ್ರಾ, ಚಂದ್ರಶೇಖರ್ ಆಜಾದ್. ಓಕೆ, ಮುಂದಿನ ಪ್ರಶ್ನೆ ನೋಡಿ, ಈ ಒಂದು ಭಾರತ ನಕಾಶೆಯಲ್ಲಿ ಸ್ಥಳಗಳನ್ನು ಹೊಂದಿಕೊಳ್ಳುವಂತೆ ಗುರುತಿಸ್ರಿ ಅಂತಂದಿದೆ. ಓಕೆ, ದಂಡಿ, ಜಲಿಯನ್ ವಾಲಾಬಾಗ್, ವಿದುರಾಶ್ವತ್ಥ, ಇಂಪಾಲ್ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರವನ್ನು ಗಮನಿಸಿದಾಗ ಇಲ್ಲಿ ಯಾವುದಾಗತ್ತಂತಂದ್ರೆ ಓಕೆ ನೋಡಿ, ದಂಡಿ ಎಲ್ಲಿ ಬರುತ್ತೆ ಅಂತಂದ್ರೆ ಗುಜರಾತಲ್ಲಿ ಕಂಡು ಬರುತ್ತೆ. ಇದು ದಂಡಿ ಇಲ್ಲಿ ಬರ್ತೈತಿ ಇಲ್ಲಿ. ಓಕೆ, ಇದು ದಂಡಿ, ಇದು ಒಂದನೇದು. Then Jallian Walabagh ಇದು ಪಂಜಾಬ್ದಲ್ಲಿ ಬರುತ್ತೆ, ಇಲ್ಲಿ ಬರುತ್ತೆ. ಓಕೆ, then Imphal ಇಲ್ಲಿ ಬರುತ್ತೆ, ಇಂಪಾಲ್ ಇಲ್ಲಿ ಬರುತ್ತೆ. ಓಕೆ, ಇಲ್ಲಿ ಹಾಕ್ಕೊಂಬಿಡಿ ನೀವು, ಗೊತ್ತಾಗುತ್ತೆ. ಅಂದ್ರೆ ವಿದುರಾಶ್ವತ್ಥ ಕರ್ನಾಟಕ ಇದು ಡಿ. ಓಕೆ, ಇದಕ್ಕೆ ದಂಡಿ ಬರ್ಕೋರಿ, ದಂಡಿ ಗುಜರಾತ್ ಇದು. ಓಕೆ, ಈ ರೀತಿ ಪ್ರಶ್ನೆಗಳು ಆಗ್ತಿರ್ತವೆ ನೋಡ್ರಿ. ಹೊಸದಿದೆ ಇದು ಕ್ವಶನ್ನ TETಗೆ ಸಂಬಂಧಪಟ್ಟಂಗೆ. ಇದು ಪಂಜಾಬ್, ಅದು ಜಲಿಯನ್ ವಾಲಾಬಾಗ್ ಇದು ಪಂಜಾಬ್. ಓಕೆ, ಇದು ಎರಡನೇದು, ಇದು ಎರಡು, ಇದು 1. ಓಕೆ, ಇದು 3, ಇದು 4. ಎಸ್, ಮುಂದಿನ ಪ್ರಶ್ನೆ, ಎಕ್ಸ್ ಎಂಬ ಒಂದು ಸ್ಥಳದ ಸ್ಥಳೀಯ ಕಾಲಮಾನ ರಾತ್ರಿ 7 ಗಂಟೆ ಆದರೆ ವಾಯ್ ಎಂಬ ಸ್ಥಳವು ಎಕ್ಸ್ನಿಂದ 150 ಡಿಗ್ರಿ ಪೂರ್ವ ರೇಖಾಂಶದಲ್ಲಿದ್ದರೆ ಆ ಸ್ಥಳದ ಸ್ಥಳೀಯ ರೇಖೆ ಮತ್ತು ದಿನವನ್ನು ಕಂಡುಹಿಡಿಯಿರಿ ಅಂತಂದಿದೆ. ಎಸ್, ಇದರ ಒಂದು ಸರಿಯಾದ ಉತ್ತರ 111ನೇ ಪ್ರಶ್ನೆಗೆ ಆಪ್ಷನ್ 1 ರೈಟ್ ಆನ್ಸರ್ ನೋಡಿ. ಎಸ್, ಮುಂದಿನ ಪ್ರಶ್ನೆ ಹೊಂದಿಸಿ ಬರೆಯುವಂಥ ಪ್ರಶ್ನೆ ಇದೆ ಇಲ್ಲಿ ಕೂಡ. ಇದರ ಸರಿಯಾದ ಉತ್ತರ ಆಪ್ಷನ್ 3. ನಾನು ಮ್ಯಾಚ್ ಮಾಡ್ತೇನೆ ನೋಡಿ. ಗ್ರಾನೈಟ್ ಮರಳು ಶಿಲೆ, ಕಲ್ಲಿದ್ದಲು ಸುಣ್ಣದ ಕಲ್ಲು, ಗ್ರಾಫೈಟ್ ಅಮೃತಶಿಲೆ, ಸೀಸ ಸ್ಫಟಿಕದ ಶಿಲೆ, ವಜ್ರ ಇದೆ. ಸೊ ಇದು ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ಗ್ರಾನೈಟ್ ಬಂದುಬಿಟ್ಟು ಸೀಸಕ್ಕೆ ಸಂಬಂಧಪಟ್ಟಿರುತ್ತೆ. Then ಮರಳು ಶಿಲೆ ಇದು ಸ್ಫಟಿಕ ಶಿಲೆಯಾಗಿದೆ. ಕಲ್ಲಿದ್ದಲು ಗ್ರಾಫೈಟ್ ಆಗಿರುತ್ತೆ. Then ಸುಣ್ಣದ ಕಲ್ಲು ಅಮೃತ ಶಿಲೆಗೆ ಸಂಬಂಧಪಟ್ಟಿದೆ. ಓಕೆ, ಮುಂದಿನ ಪ್ರಶ್ನೆ 113ನೇ ಪ್ರಶ್ನೆ, ಇತ್ತೀಚೆಗೆ ನೇಪಾಳದಲ್ಲಿ ಉಂಟಾದ ಭೂಕಂಪನಕ್ಕೆ ಕಾರಣ ಅಂತಂದಿದೆ. ನೋಡಿ ಇಲ್ಲಿ ಏನಂತಂದರೆ ಮುಖ್ಯವಾಗಿ ಬಂಗಾಳ ಕೊಲ್ಲಿಯಲ್ಲಿ ಉಂಟಾದ ಚಂಡಮಾರುತ, ಶಿಲಾಫಲಕಗಳ ಚಲನೆ, ಇನ್ನೆರಡು ಆಪ್ಷನ್ ಇದೆ. ಜ್ವಾಲಾಮುಖಿಯ ಸ್ಫೋಟ, ಅರಬ್ಬಿ ಸಮುದ್ರದಿಂದ ಬೀಸಿದ ನೈಋತ್ಯ ಮಾರುತಗಳು ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ ನೋಡು. ಶಿಲಾಫಲಕಗಳ ಚಲನೆ ಏನಿದೆ ಇಲ್ಲ, ಇದು ರೈಟ್ ಆನ್ಸರ್. ಶಿಲಾಫಲಕಗಳ ಚಲನೆ ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ 104ನೇ ಪ್ರಶ್ನೆ, ಓಜೋನ್ ವಲಯವು ಈ ಕೆಳಗೆ ಕೊಟ್ಟಿರುವ ವಾಯುಮಂಡಲದ ಯಾವ ಸ್ತರದಲ್ಲಿದೆ ಗುರುತಿಸಿ ಅಂತಂದಿದೆ. ಪರಿವರ್ತನಾ ಮಂಡಲ, ಸಮೋಷ್ಣ ಮಂಡಲ, ಬಾಹ್ಯ ಮಂಡಲ, ಮಧ್ಯಂತರ ಮಂಡಲ. ಎಸ್, ಸರಿಯಾದ ಉತ್ತರ ಸಮೋಷ್ಣ ಮಂಡಲ. ಓಕೆ, ಮುಂದಿನ ಪ್ರಶ್ನೆ, ಧ್ರುವ ಪ್ರದೇಶಗಳಲ್ಲಿ ಸಾಗರಗಳ ಲವಣತೆ ಕಡಿಮೆ ಇರಲು ಕಾರಣ ಅಂತಂದಿದೆ. ಇದರ ಸರಿಯಾದ ಉತ್ತರ ಗಮನಿಸಿದಾಗ ಅತಿ ಕಡಿಮೆ ಮಳೆ, ಅತಿ ಹೆಚ್ಚು ಬಾಷ್ಪಭವನ, ಅತಿ ಕಡಿಮೆ ನದಿ ನೀರಿನ ಸೇರ್ಪಡೆ, ಅತಿ ಕಡಿಮೆ ಬಾಷ್ಪೀಭವನ ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ 4 ರೈಟ್ ಆನ್ಸರ್ ನೋಡಿ, ಅತಿ ಕಡಿಮೆ ಬಾಷ್ಪೀಭವನ ಕ್ರಿಯೆ. ಓಕೆ, 116ನೇ ಪ್ರಶ್ನೆ, 120ರವರೆಗೂ ಮಾಡ್ತೇನೆ ಈ ಕ್ಲಾಸಲ್ಲಿ. ನಾಳೆ ಕ್ಲಾಸ್ನಲ್ಲಿ 121ರಿಂದ 150ರವರೆಗೂ ಕೂಡ ನಿಮ್ಗೆ ಹೇಳ್ಕೊಡ್ತೇನೆ ನಾನು. 116ನೇ ಪ್ರಶ್ನೆ, ಅತಿ ಹೆಚ್ಚು ಜೀವಾವಶೇಷ ಇಂಧನಗಳ ಉರಿಸುವಿಕೆಯಿಂದ ಉಂಟಾದ ಪರಿಣಾಮ ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ 1 ಹಸಿರು ಮನೆ ಪರಿಣಾಮ ನೋಡಿ. ಮುಂದಿನ ಪ್ರಶ್ನೆ, ನೋಡಿ, ಇದು ಕೂಡ ಹೇಳಿಕೆ ರೂಪದ ಪ್ರಶ್ನೆ ಇದೆ. ಮ್ಯಾಂಗ್ರೋವ್ ಅರಣ್ಯಗಳು ಭಾರತದ ಕೆಲವು ನದಿ ಮುಖಜ ಭೂಮಿಗಳಲ್ಲಿ ಕಂಡುಬರ್ತವು. ಸೂಜಿಪರ್ಣ ಅಥವಾ ಮೊನಚಾದ ಎಲೆಗಳುಳ್ಳ ಕಾಡುಗಳು ಭಾರತದ ಉಷ್ಣವಲಯ ಕಂಡುಬರುತ್ತವೆ. ಖರ್ಜೂರದ ಮರಗಳು ಮರುಭೂಮಿ ಸಸ್ಯವರ್ಗದ ಒಂದು ಭಾಗವಾಗಿದೆ. ನಿತ್ಯ ಹರಿದ್ವರ್ಣದ ಕಾಡುಗಳು ಬಹಳ ದಟ್ಟವಾದ ಕಾಡುಗಳಾಗಿವೆ. ಇಲ್ಲಿ ನೋಡಿ, 1 2 3 ಸರಿ, 1 3 4 ಸರಿ, 2 3 4 ಸರಿ, 1 2 4 ಸರಿ ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ 2. 1 3 4 ಸರಿ, 1 ಸರಿ, 3 ಸರಿ ಮತ್ತು 4 ಸರಿ, ಇದಲ್ರಿ ಇದು. ಓಕೆ, ಮುಂದಿನ ಪ್ರಶ್ನೆ 118ನೇ ಪ್ರಶ್ನೆ. ಎಸ್, ಇಲ್ಲಿ ಹೊಂದಿಸಿ ಬರೆಯೋದಿದೆ. ಗೋಧಿ, ಕಬ್ಬು, ಟೀ, ಪಾನೀಯ, ನಾರಿನ ತೋಟಗಾರಿಕಾ. ಇಲ್ಲಿ ಹತ್ತಿ ಮತ್ತು ಆಹಾರ ವಾಣಿಜ್ಯ ಅಂತಂದಿದೆ. ಎಸ್, ಇದರ ಒಂದು ಸರಿಯಾದ ಉತ್ತರವನ್ನು ಗಮನಿಸಿದಾಗ ಇದು ಆಪ್ಷನ್ 3 ರೈಟ್ ಆನ್ಸರ್ ಆಗುತ್ತೆ. ಓಕೆ, ಒಂದನೇದಕ್ಕೆ ನಾಲ್ಕನೇದಿದೆ. ಗೋಧಿ ಅಂದರೆ ಇದು ಆಹಾರ ಬೆಳೆಯಾಗಿದೆ. ಓಕೆ, ನಾ ಇಷ್ಟ ಆಗ್ತಾನೆ ಬರ್ಕೋರಿ. ಗೋಧಿ ಇದು ಆಹಾರ ಬೆಳೆಯಾಗಿದೆ. ಕಬ್ಬು ಇದು ವಾಣಿಜ್ಯ ಬೆಳೆ ಅಂತಂದು ಹೇಳ್ತಾರೆ. ಇನ್ನು ಟೀ ಏನಿದೆ ಅಂದರೆ ಇದು ಪಾನೀಯ ಬೆಳೆ. ಓಕೆ, ಹತ್ತಿ ಏನಂತಂದರೆ ಇದು ನಾರಿನ ಬೆಳೆ. ನೋಡಿ, ಇದು ಹತ್ತಿ ನಾರಿನ ಬೆಳೆ. ಹ ಅಂತ ಬರ್ಕೊಂಬಿಡಿ, ನೀವು ಬರ್ಕೋರಿ. ಅಲ್ಲಿ ಹಿಂದೆ ಮುಂದಾಗಿದೆ ಸ್ವಲ್ಪ, ಪೇಜ್ ಸೆಟ್ಟಿಂಗ್ ಕರೆಕ್ಟ್ ಆಗಿಲ್ಲ ಅದು. ಸೊ ಆ ಒಂದು ಕಾರಣಕ್ಕಾಗಿ. ಓಕೆ, ಮುಂದಿನ ಪ್ರಶ್ನೆಯನ್ನು ನೋಡೋಣ. ನೋಡಿ, ಮತ್ತೆ ಭಾರತ ನಕ್ಷೆ ಬಂದಿದೆ. ಈ ಒಂದು ಭಾರತ ನಕ್ಷೆಯಲ್ಲಿ ಕೆಳಗೆ ಕೊಟ್ಟಿರುವ ಸ್ಥಳಗಳನ್ನು ಸರಿಯಾಗಿ ಹೊಂದಿಸಿರುವ ಆಯ್ಕೆಯನ್ನು ಗುರುತಿಸಿ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ 4 ರೈಟ್ ಆನ್ಸರ್ ಆಗುತ್ತೆ ನೋಡಿ. ಓಕೆ, ಎಸ್, ಮುಂದಿನ ಪ್ರಶ್ನೆ 120ನೇ ಪ್ರಶ್ನೆ ಆ್ಯಂಡ್ ಲಾಸ್ಟ್ ಕ್ವಶನ್. ಈ ಕೆಳಗಿನ ವಾಕ್ಯಗಳನ್ನು ಸರಿಯಾದ ಆಯ್ಕೆಗಳನ್ನು ಗುರುತಿಸಿ ಅಂತಂದಿದೆ. ದೇಶದ ವಿವಿಧೆಡೆಗಳಿಂದ ಬೆಂಗಳೂರಿಗೆ ವಲಸೆ ಬರುವ ಜನರ ಸಂಖ್ಯೆ ಹೆಚ್ಚು. ಭಾರತದ ಈಶಾನ್ಯ ರಾಜ್ಯಗಳಲ್ಲಿ ಉದ್ಯೋಗಾವಕಾಶಗಳು ಹೆಚ್ಚು ಅಂತಂದಿದೆ. ಎ ಮತ್ತು ಸಿ, ಎ ಮತ್ತು ಬಿ ಎರಡು ತಪ್ಪು. ಎ ಸರಿ ಇದೆ, ಬಿ ತಪ್ಪು. ಎ ಮತ್ತು ಬಿ ಎರಡೂ ಸರಿ. ಎ ತಪ್ಪು ಆದರೆ ಬಿ ಸರಿ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಗಮನಿಸಿದಾಗ ಯಾವುದಾಗತ್ತಂದ್ರೆ ಎರಡನೇದು ಕರೆಕ್ಟ್ ರೀ. ಎ ಸರಿ ಆದರೆ ಬಿ ತಪ್ಪು. ನೋಡಿ, ಭಾರತದಲ್ಲಿ ಏನಂತಂದರೆ ಇಲ್ಲಿ ಮುಖ್ಯವಾಗಿ ಬೆಂಗಳೂರಿಗೆ ದೇಶದ ವಿವಿಧೆಡೆಗಳಿಂದ ಬೆಂಗಳೂರಿಗೆ ವಲಸೆ ಬರ್ತಕ್ಕಂಥ ಜನರ ಸಂಖ್ಯೆ ಹೆಚ್ಚಿದೆ. ಆದರೆ ಈಶಾನ್ಯ ರಾಜ್ಯಗಳಲ್ಲಿ ಉದ್ಯೋಗಾವಕಾಶಗಳು ಕಡಿಮೆ ಇರ್ತವೆ ಅಂತಂದು ಹೇಳ್ಬೋದು. ಅದಕ್ಕಾಗಿ ಇಲ್ಲಿ ಬಿ ತಪ್ಪು ಅಂತಂದು ಹೇಳ್ತಾ, ಎಸ್, 121ನೇ ಪ್ರಶ್ನೆಯನ್ನು ನಾಳಿನ ಒಂದು ಕ್ಲಾಸ್ನಲ್ಲಿ ನಾನು ಕಂಟಿನ್ಯೂ ಮಾಡ್ತೀನಿ ಅಂತಂದು ಹೇಳ್ತಾ, ಈ ಒಂದು ವಿಡಿಯೋ ಲೈಕ್ ಆದರೆ ಒಂದು ಲೈಕ್ ಬಟನ್ ಒತ್ತೋದನ್ನು ಕೂಡ ಮರಿಬೇಡಿ. ಮತ್ತು ಈ ಒಂದು ವಿಡಿಯೋ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದರೆ ನೀವು ಏನು ಮಾಡಬೇಕು, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತಂದು ಹೇಳ್ತಾ, ಇದ್ರ ಕೂಡ ಶುಭವಾಗಲಿ. Thank you so much for watching.